GBA ವಿರೋಧದ ನಡುವೆ ಕೂಡ ಚುನಾವಣೆಗೆ ಸಿದ್ಧರಾಗಿ ಎನ್ನುವ ಸಂದೇಶವನ್ನ ಬಿಜೆಪಿಯಲ್ಲಿ ರವಾನೆ ಮಾಡಲಾಗಿದೆ. ಬಿಜೆಪಿ ಕೋರ್ ಕಮಿಟಿ ಸಭೆಯಲ್ಲಿ ನಾಯಕರಿಗೆ ಸ್ಪಷ್ಟವಾದ ಸೂಚನೆಯನ್ನು ಕೊಡಲಾಗಿದೆ. GBA ಚುನಾವಣೆಯನ್ನ ಗೆದ್ದು ಬೀಗಬೇಕು, ಅದಕ್ಕಾಗಿ ಸನ್ನದ್ಧರಾಗಿ ಅಂತ ಹೇಳಿ. ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಪಕ್ಷಕ್ಕೆ ಅಧಿಕಾರ ಮುಖ್ಯ. ಕಾಂಗ್ರೆಸ್ ರಾಜಕೀಯ ಲೆಕ್ಕಾಚಾರಗಳ ನಡುವೆಯೂ ಕೂಡ ಗೆಲುವನ್ನು ದಾಖಲಿಸಬೇಕಾಗಿದೆ. ಕಾಂಗ್ರೆಸ್ನ ಲೆಕ್ಕಾಚಾರವನ್ನ ಬುಡಮೇಲು ಮಾಡಿ ಅಂತ ಸೂಚನೆಯನ್ನು ಕೊಡಲಾಗಿದೆ. ಕ್ಷೇತ್ರ ವಿಂಗಡಣೆ ಸಮಸ್ಯೆ ವಿರುದ್ಧ ಕೋರ್ಟ್ ಮೆಟ್ಟಿಲೇರಿ ಕಾನೂನು ಹೋರಾಟದ ಜೊತೆಗೆ ಕೂಡ ಚುನಾವಣೆಗೂ ರೆಡಿಯಾಗಿ ಮೈತ್ರಿ ಲೆಕ್ಕವನ್ನು ಕೂಡ ಪರಿಗಣಿಸಿ ಕಾಂಗ್ರೆಸ್ಗೆ ಸವಾಲು ಹಾಕಿ. ಇದು ಭಾರಿ ಕೋರ್ಟ್ ಮಾಡಬೇಕಾದ ವಿಚಾರ. ಯಾಕೆಂತ ಹೇಳಿದ್ರೆ ಬಿಜೆಪಿ ಮತ್ತು JDSನ ಹೊಂದಾಣಿಕೆಯ ಸೂತ್ರ ಎಲ್ಲಿಯವರೆಗೆ ಎನ್ನುವ ಪ್ರಶ್ನೆ ಆಗಾಗ ಮೂಡ್ತಾ ಇರುತ್ತೆ. ಈಗ GBA ಚುನಾವಣೆಯಲ್ಲೂ ಕೂಡ ಅದು ಮುಂದುವರಿಯುತ್ತೆ ಎನ್ನುವ ಲಕ್ಷಣಗಳಿದ್ದಾವೆ. ಬಿಜೆಪಿ ರಾಜ್ಯ ನಾಯಕರಿಗೆ ಸಭೆಯಲ್ಲಿ ಪ್ರಮುಖರು ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಕೇಶ್ ನೀಡ್ತಾರೆ. ರಾಕೇಶ್, ಈ ಸಭೆಯಲ್ಲಿ ಪ್ರಮುಖ ಅಜೆಂಡಾ ಅಂತ ಹೇಳಿದ್ರೇನೆ GBA ಅನ್ನೋ ರೀತಿಯಲ್ಲಿದೆ. ಅದರ ಜೊತೆ ಜೊತೆಗೆ ಸರ್ಕಾರದ ವಿರುದ್ಧ ಹೋರಾಟವನ್ನು ರೂಪಿಸಬೇಕಾದಂಥ ವಿಚಾರದಲ್ಲೂ ಕೂಡ ಅವರು ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ ಅಂತ ಕಾಣಿಸುತ್ತೆ. ಬಟ್ ಒಂದು ಕಡೆ ಕಾನೂನು ಸಮರ ಮಾಡಿ ಅಂತ ಹೇಳ್ತಾರೆ, ಕೋರ್ಟ್ಗೆ ಹೋದರೆ ಚುನಾವಣೆ ನಡೆಯುತ್ತಾ, ನಡೆಯೋಕ್ಕೆ ಸಾಧ್ಯವಿದೆಯಾ ಅನ್ನೋದು ಒಂದು ಪ್ರಶ್ನೆ. ಮತ್ತೊಂದು ಕಡೆ GBAಯಲ್ಲಿ ಗೆಲ್ಲಲೇಬೇಕು ಅಂತ ಹೇಳಿ, GBA ವಿರೋಧ ಇದ್ರೂ ಕೂಡ ಗೆಲ್ಲಲೇಬೇಕು ಅಂತ ಹೇಳಿ ಇಲ್ಲಿ ಮೈತ್ರಿಯೂ ಕೂಡ ಮುಂದುವರಿಯುತ್ತೆ ಅಂತ ಈಗ ಹೇಳಿಕೊಳ್ಳಲಾಗಿದೆ. ಅದು ನಿಜಕ್ಕೂ ಕೂಡ ಸಾಧ್ಯವಾಗುತ್ತಾ ಮುಂದಿನ ದಿನಗಳಲ್ಲಿ?
ದಶರಥ್, ಬಿಜೆಪಿಗೆ ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ತನ್ನ ತನವನ್ನು ಪ್ರದರ್ಶನ ಮಾಡುವಂತಹ ಅನಿವಾರ್ಯತೆ ಎದುರಾಗ್ತಾ ಇದೆ. ಈಗಾಗಲೇ ಪಕ್ಷದೊಳಗಿನ ಆಂತರಿಕ ಭಿನ್ನಾಭಿಪ್ರಾಯಗಳು, ಅಧ್ಯಕ್ಷರ ವಿಚಾರದಲ್ಲಿನ ಅಪಸ್ವರಗಳು, ಹೀಗೆ ಹತ್ತು ಹಲವು ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡಿರುವಂತಹ ಪಕ್ಷ ಇವೆಲ್ಲವನ್ನು ಮೀರಿ ತನ್ನ ಶಕ್ತಿಯನ್ನು ಪ್ರದರ್ಶನ ಮಾಡಬೇಕಾಗತ್ತೆ. ಈ ಹಿಂದಿನ ಎರಡು ಉಪಚುನಾವಣೆಗಳ ವಿಚಾರದಲ್ಲೂ ಕೂಡ ನಿರೀಕ್ಷಿತ ಫಲಿತಾಂಶವನ್ನು ಪಕ್ಷ ಪಡೆಯುವಲ್ಲಿ ವಿಫಲವಾಗಿತ್ತು. ಕೆಲವು ಕಡೆ ನಿರೀಕ್ಷೆಯನ್ನು ರೀಚ್ ಆಗುವಂಥ ಪ್ರಯತ್ನವನ್ನು ಮಾಡಿತ್ತು. ಈಗ ಆ ಸನ್ನಿವೇಶವನ್ನು ಬದಲಾಯಿಸಿಕೊಂಡು ಹೊಸದಾಗಿ ಬರ್ತಿರುವಂತಹ GBA ಅಂದರೆ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಚುನಾವಣೆಯಲ್ಲಿ ಪಕ್ಷ ತನ್ನ ಶಕ್ತಿಯನ್ನು ತೋರಿಸಬೇಕಾದಂಥ ಅನಿವಾರ್ಯತೆ ಎದುರಾಗಿದೆ. ಒಂದು ಕಡೆ ಪಕ್ಷಾಧ್ಯಕ್ಷರಿಗೆ ಹಾಗೆ ಅಧ್ಯಕ್ಷರ ಗಾದಿಗಾಗಿ ಸ್ಪರ್ಧೆಯನ್ನು ಅಥವಾ ವಿರೋಧವನ್ನು ವ್ಯಕ್ತಪಡಿಸ್ತಿರುವಂತಹ ನಾಯಕರುಗಳಿಗೂ ಈ ಚುನಾವಣೆಯಲ್ಲಿ ಪಕ್ಷ ಸಂಘಟಿಸಿ ಪಕ್ಷಕ್ಕೆ ಅಗತ್ಯವಿರುವಂತಹ ಸೀಟುಗಳನ್ನು ಗೆದ್ದು ತೋರಿಸುವಂತಹ ಅನಿವಾರ್ಯತೆ ಇದೆ. ಆ ಮುಖಾಂತರ ಪಕ್ಷದೊಳಗೆ ಯಾರು ನಾಯಕರು ಅಥವಾ ನಾಯಕತ್ವ ಅಂದರೆ ಬಿಜೆಪಿಯಲ್ಲಿ ಹೇಗಿರಬೇಕು ಅನ್ನೋದನ್ನು ತೋರಿಸುವುದಕ್ಕೆ ಒಂದು ವೇದಿಕೆ ಸೃಷ್ಟಿಯಾಗಿದೆ. ಈಗಾಗಲೇ ರಾಜ್ಯ ಸರ್ಕಾರ GBAಯನ್ನು ರಚನೆಯನ್ನು ಮಾಡಿ ಅದಕ್ಕೆ ಬೇಕಾಗಿರುವಂತಹ ಕಾರ್ಯಸೂಚಿಗಳನ್ನು ಸಿದ್ಧಪಡಿಸ್ತಾ ಇದೆ, ಆಡಳಿತಾತ್ಮಕವಾಗಿ ಅದನ್ನು ರೆಡಿ ಮಾಡ್ತಾ ಇದೆ.
ಸೊ ಮಾಹಿತಿ ಮೂಲಗಳ ಪ್ರಕಾರ ಈಗ ಸಿಕ್ಕಿರುವಂತೆ ಮುಂದಿನ ವರ್ಷದ ಮಾರ್ಚ್ ವೇಳೆಗೆ GBA ಚುನಾವಣೆಗಳು ನಡೆಯಲಿವೆ ಅನ್ನುವಂಥದ್ದಿದೆ. ಅದಕ್ಕೆ ಬೇಕಾಗಿರುವ ಅಗತ್ಯ ತಯಾರಿಯನ್ನು ರಾಜ್ಯ ಸರ್ಕಾರ ಮಾಡಿಕೊಳ್ತಾ ಇದೆ. ಅದಕ್ಕೆ ಪೂರಕವಾದಂತಹ ಸನ್ನಿವೇಶವನ್ನು BJP ಕೂಡ ಮಾಡಿಕೊಳ್ಳೋದಕ್ಕೆ ರೆಡಿ ಆಗ್ತಾ ಇದೆ. ನಿನ್ನೆ ನಡೆದಂತಹ ಕೋರ್ ಕಮಿಟಿ ಸಭೆಯಲ್ಲಿ ಇದರ ಬಗ್ಗೆ ಸಮಗ್ರ ಚರ್ಚೆಯಾಗಿದೆ. GBA ಚುನಾವಣೆಗೆ ಪಕ್ಷ ಯಾವ ರೀತಿ ಸಿದ್ಧವಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ನಾಯಕರು ರಾಜ್ಯದ ಪ್ರಮುಖರ ಜೊತೆ ಚರ್ಚೆಯನ್ನು ಮಾಡಿಕೊಂಡಿದ್ದಾರೆ, ಅವರಿಂದ ಮಾಹಿತಿಯನ್ನು ಕಲೆ ಹಾಕಿಕೊಂಡಿದ್ದಾರೆ. ಬೆಂಗಳೂರಿನ ಪ್ರಮುಖ ನಾಯಕರ ಜೊತೆ ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳು ನಡೆದಿವೆ. ಕಾನೂನಾತ್ಮಕವಾಗಿ ಇದುವರೆಗೂ ಕೂಡ GBA ರಚನೆಯನ್ನು BJP ವಿರೋಧ ಮಾಡ್ತಲೇ ಬಂದಿತ್ತು. ಇಲ್ಲೂ ಕೂಡ ಅದನ್ನು ವಿರೋಧವನ್ನು ಹಾಗೆ ಮುಂದುವರಿಸಿಕೊಂಡು ಹೋಗುವುದರ ಜೊತೆಗೆ ಚುನಾವಣೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲೇಬೇಕು ಅನ್ನುವಂತಹ ನಿರ್ದೇಶನವನ್ನು ಪಕ್ಷದ ರಾಜ್ಯ ಉಸ್ತುವಾರಿ ನಾಯಕರು ಕೊಟ್ಟಿದ್ದಾರೆ. ಚುನಾವಣೆ ಬಂದಾಗ ನಮ್ಮ ಶಕ್ತಿ ಸಾಮರ್ಥ್ಯವನ್ನು ಪ್ರದರ್ಶನ ಮಾಡಲೇಬೇಕು, ವಿರೋಧ ಅನ್ನುವುದು ಕಾನೂನಾತ್ಮಕ, ಅದನ್ನು ಆ ಫಾರಮ್ನಲ್ಲಿ ಪ್ರಶ್ನೆ ಮಾಡೋದರ ಜೊತೆಗೆ ಇಲ್ಲಿ ರಾಜಕೀಯವಾಗಿ ಏನು ಮಾಡಬೇಕು ಅದನ್ನು ಮಾಡಿ ಅನ್ನುವಂಥದ್ದನ್ನು ಹೇಳ್ಕೊಂಡಿದ್ದಾರೆ. ಬೆಂಗಳೂರು ಆಯಕಟ್ಟಿನ ಜಾಗ, ರಾಜಧಾನಿಯಲ್ಲಿ ಪಕ್ಷದ ಅಧಿಕಾರ ಇದ್ದರೆ ನಮಗೆ ಇನ್ನಷ್ಟು ಲಾಭ ಆಗುತ್ತೆ ಅನ್ನುವಂಥ ವಿಚಾರವನ್ನು ಮುಂದಿಟ್ಟುಕೊಂಡು ಇದನ್ನು ಫಾಲೋ ಮಾಡಿ ಅನ್ನುವಂಥ ಇನ್ಸ್ಟ್ರಕ್ಷನನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಮೈತ್ರಿ ವಿಚಾರದಲ್ಲೂ ದೇವೇಗೌಡರು ಈ ಹಿಂದೆ ಸ್ಪಷ್ಟಪಡಿಸಿಕೊಟ್ಟಿದ್ದರು, ಮುಂದಿನ ಚುನಾವಣೆಯಲ್ಲೂ ಕೂಡ ಅಂದರೆ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲೂ ಕೂಡ ಪಕ್ಷದ ಮೈತ್ರಿ ಮುಂದುವರಿತದೆ ಅನ್ನೋದನ್ನು. ಸೊ ಅದನ್ನು GBAನಲ್ಲೂ ಕೂಡ ಇಂಪ್ಲಿಮೆಂಟ್ ಮಾಡೋದಕ್ಕೆ ನಾಯಕರು ಮಾತುಕತೆಯನ್ನು ಮಾಡ್ಕೊಳ್ತಿದ್ದಾರೆ.
Okay,
ಅದರ ಪಾಸಿಬಿಲಿಟಿ ಏನು ಅನ್ನೋದನ್ನು ನೋಡಿಕೊಂಡು ಚುನಾವಣೆಯ ಹೋರಾಟದ ಕಾರ್ಯಸೂಚಿಯನ್ನು, ರೂಪುರೇಷೆಯನ್ನು ಅವರು ಸಿದ್ಧ ಮಾಡೋದಕ್ಕೆ ರೆಡಿ ಆಗ್ತಿದ್ದಾರೆ. ದಶರಥ್.
yes, thank you Rakesh.